ಮಾಸ್ಟರ್ಸ್ ಪೋರ್ಟಲ್ ಕುರಿತು Khusuma Madam ಅನ್ಮ್ಯೂಟ್ ಮಾಡ್ಕೊಳ್ಳಿ. ಎಸ್, ಮಾತಾಡಿ.
ನಮಸ್ತೆ ಸರ್.
ನಮಸ್ತೆ.
ಸರ್, ನಿನ್ನೆ ಪೋರ್ಟಲ್ ಕುರಿತಾಗಿ ನನಗಾದ ಎಕ್ಸ್ಪೀರಿಯನ್ಸಸ್ ನಾನು ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ sir.
Hmm hmm.
Okay, first and foremost ಏನಂದ್ರೆ, ಒಂದು ದೊಡ್ಡ ಕ್ರಿಕೆಟ್ ಸ್ಟೇಡಿಯಂ ಇತ್ತು ಸರ್. ಅದರಲ್ಲಿ ಆಲ್ಮೋಸ್ಟ್ 1/10 ಪೋರ್ಷನ್ ಪೂರ್ತಿ ವಸುಂಧರಾ ವಾರಿಯರ್ಸ್. ಎಷ್ಟು ಒನ್ನಸ್ ಅಲ್ಲಿ ಅವರೆಲ್ಲ ಕೂಡಿದ್ರು ಅಲ್ಲಿ ಅಂತಂದ್ರೆ, ಈಗ ಒಂದ್ ಫಸ್ಟ್ ಲೈನ್ ಅಲ್ಲಿ ಒಂದ್ 4 ಜನ, 5 ಜನ, 6 ಜನ ಈ ತರ ಕ್ಲೀನ್ ಆಗಿ 1/10 ಆಫ್ the stadium ಪೂರ್ತಿ ವಸುಂಧರಾ ವಾರಿಯರ್ಸ್ ಫುಲ್ ಇನ್ ಟೈಮ್ ಅಲ್ಲಿ ಅಂತಾರಲ್ಲ, ಆ ತರ ಪರ್ಫೆಕ್ಟ್ ಟೈಮ್ ಅಲ್ಲಿ ಬಂದು ಎಲ್ರು ಬಂದು ಕೂತಿದ್ರು. ಉಳ್ದಿದ್ದ ಬೇರೆ ಬೇರೆ ಜಾಗದಲ್ಲೂ ಸುಮಾರು ಜನ ಕೆಲವರೆಲ್ಲ ಕೂತಿದ್ರು, ಬಟ್ ಕಂಪ್ಲೀಟ್ ಆಗಿ ಫಿಲ್ ಆಗಿದ್ದಿದ್ದು ನಮ್ಮ ವಸುಂಧರಾ ವಾರಿಯರ್ಸ್ ಗ್ರೂಪ್. ಎಷ್ಟು ಪರ್ಫೆಕ್ಟ್ ಆಗಿ ಎಲ್ರು ಸೇರಿ ಒನ್ನಸ್ ಅಲ್ಲಿ ಕೂತಿದ್ರು ಸರ್. ಆಮೇಲೆ ಏನಾಯ್ತು, ಮೇಲ್ಗಡೆ ಪೋರ್ಟಲ್ ಇಂದ ಒಂದು light sir, white light, bright light, brightest, ಅಷ್ಟು ಬ್ರೈಟ್ ನಾನು ನೋಡೇ ಇಲ್ಲ, ಅಷ್ಟು ಬ್ರೈಟ್ ಲೈಟು ಅಷ್ಟು ವಾರಿಯರ್ಸ್ ಮೇಲೆ ಮೇಲಿಂದ ಬಿತ್ತು ಸರ್. ಅದೇನಂದ್ರೆ ಎಲ್ಲಾ ಸಹಸ್ರಾರ ಚಕ್ರದಿಂದ ಎಲ್ಲಾ ಮಾಸ್ಟರ್ಸ್ ಏನ್ ಕೂತಿದ್ವಿ ಅಷ್ಟ್ ಜನದ ಮೇಲೂ ಆ ಲೈಟ್ ಫಸ್ಟ್ ಬಿತ್ತು. ಅದು ಬಿದ್ದಾಗಿದ್ ಒಂದ್ ಸ್ವಲ್ಪ ಹೊತ್ತಲ್ಲೇ ಪತ್ರಿ ಸರ್ ಏನ್ ಮಾಡಿದ್ರು, ಚಲೋ ಚಲೋ ಅಂತ ಹೇಳ್ಬಿಟ್ಟು, ಅಂದ್ರೆ ಈಗ ಏನೋ ನಮ್ಗೊಂದ್ ಇದು ಕೊಟ್ಟಂಗೆ, ನಮ್ಗೊಂದ್ ಪರ್ಮಿಷನ್ ಕೊಟ್ಟಂಗೆ ಅಥವಾ ಒಂದ್ ID ಕೊಟ್ಟಂಗೆ ಅಲ್ಲಿಂದ ಹೋಗೋಣ ಅಂತ ಹೇಳಿ ಅವ್ರು ಸೈನ್ ಮಾಡ್ಬಿಟ್ಟು ಕರ್ಕೊಂಡ್ ಹೋದ್ರು ಸರ್ ನಮ್ನೆಲ್ಲ. ಒಂದು ದೊಡ್ಡ ಸ್ಪೇಸ್ ಶಿಪ್ ತುಂಬಾ ಅದ್ಭುತವಾಗಿ ವಿಶೇಷವಾಗಿ ರಚನೆ ಮಾಡಲಾಗಿತ್ತು ಅದು. ಅದ್ರಲ್ಲಿ ನಮ್ಮೆಲ್ಲರನ್ನೂ ಕೂರಿಸ್ಕೊಂಡು ಸರ್ ಆ ಪೋರ್ಟಲ್ನ ರೀಚ್ ಮಾಡ್ಸಿದ್ರು ಸರ್. ಆ ಪೋರ್ಟಲ್ ರೀಚ್ ಆದ್ಮೇಲೆ ಅಲ್ಲೇನಾಯ್ತು, ಹೋದಾಗ ಫಸ್ಟ್ ಎಂಟ್ರೆನ್ಸ್ ಅಲ್ಲೇ ನಮ್ಗಳಿಗೆ ರೈಟ್ ಹ್ಯಾಂಡ್ಗೆ ಒಂದು ಚಿಪ್ ತರ ಒಂದು ಇನ್ಸರ್ಟ್ ಮಾಡಿದ್ರು. ಅದಾದ್ಮೇಲೆ ನಮ್ಗೆ ಒಂದು ಬ್ರೇಸ್ಲೆಟ್ ತರ ಒಂದು ಇದನ್ನ ಹಾಕಿದ್ರು ಕೈಗೆ, ಇದೆಲ್ಲ ಜಸ್ಟ್ ಒಂದು ಐಡೆಂಟಿಟಿಗೋಸ್ಕರ. ಆಮೇಲೆ ಕತ್ತಿಗೆ ಒಂದು ತರ ಚೈನ್ ತರ ಕೊಟ್ಟಿದ್ರು, ಅದೆಲ್ಲ ಕಲರ್ಸ್ ಅಲ್ಲಿ ಇತ್ತು ಸರ್. ಈಗ ನಮ್ ಚಕ್ರ ಕಲರ್ಸ್ ಹೇಗಿದೆ ಆ ತರ ಕಲರ್ಸ್ ಇಂದ ಮಾಡಲ್ಪಟ್ಟ ಒಂದು ಇದನ್ ತರ ಮಾಡಿ ಕೊಟ್ರು. ಅದಾದ್ಮೇಲೆ ಒಳಗಡೆ ಎಂಟ್ರಿ ಆಗ್ಲಿಕ್ಕೆ ಪರ್ಮಿಷನ್ ಇತ್ತು ಸರ್. ಇನ್ನೊಂದ್ ಮೇನ್ ಒಂದ್ ID ತರ ಕೊಟ್ಟಿದ್ರು ನಮ್ಗೆ. ಅದು ಹೇಗಿತ್ತು ಅಂದ್ರೆ ನಮ್ಮ ಫೋರ್ ಹೆಡ್ಗೆ ಅದನ್ನ ಪ್ಲೇಸ್ ಮಾಡಿದ್ರು. ಅದು ಹೇಗಿತ್ತಂದ್ರೆ ಹೊರಗಡೆ ಇರೋ ಜನಕ್ಕೆ ಕಾಣಲ್ಲ, ನಮ್ಮ ಫೋರ್ ಹೆಡ್ ನ ಒಳಗಿನ ಭಾಗದಲ್ಲಿ ಅದನ್ನ ಪ್ಲೇಸ್ ಮಾಡಿದ್ರು. ಅದೇನಂದ್ರೆ ಅಲ್ಲಿನ ಮಾಸ್ಟರ್ಸ್ಗೆ ನೋಡಿದ ತಕ್ಷಣ ಇದು ಇವ್ರು ನಮ್ಮವರು ಅಂತ ಒಂದು ಐಡೆಂಟಿಫಿಕೇಶನ್ಗೋಸ್ಕರ ಅದನ್ನ ಕೊಟ್ಟಿದ್ರು.
ಸೊ ಅದನ್ನೆಲ್ಲ ಇನ್ಸರ್ಟ್ ಮಾಡಾದ್ಮೇಲೆ ನಮ್ಗಳನ್ನ ಅಲ್ಲಿ ಒಳಗ್ ಕರ್ಲಿಕ್ ಬಿಟ್ರು ಸರ್, ಒಳಗ್ ಹೋಗ್ಲಿಕ್ ಬಿಟ್ರು. ಮೇನ್ ಪರ್ಪಸ್ ಈ ಗ್ರೂಪ್ನ ಯಾಕೆ ಈ ತರ ಸೆಲೆಕ್ಟ್ ಮಾಡಿ ಬಿಟ್ರು ಅಂತಂದ್ರೆ, ಇವರಲ್ಲಿ ಇದ್ದಿದ್ದ ಒಂದ್ ಏಕತ್ವ ಭಾವನೆ ಆಗಿರ್ಬೋದು, ಇಷ್ಟು ವರ್ಷ ಬಿಡದೆ ಕಂಟಿನ್ಯೂಸ್ ಆಗಿ ಅವ್ರು ಮಾಡ್ಕೊಂಬಂದಿರೋ ಧ್ಯಾನ ಸ್ಥಿತಿ ಆಗಿರ್ಬೋದು, ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು, ಇದೆಲ್ಲ ಗುಣಗಳನ್ನ ಗುರ್ತಿಸಿ ಅವರನ್ನ ಹೈಲೈಟ್ ಮಾಡಿ ಮೊದಲು ಅವ್ರಿಗೆ ಆ ಕೆಲ್ಸಕ್ಕೆ ಸೆಲೆಕ್ಟ್ ಮಾಡ್ಲಾಗಿತ್ತು ಸರ್. ಹಂಗಾಗಿ ಈ ಗ್ರೂಪ್ ಅವರು ಆ ಪೋರ್ಟಲ್ನ ರೀಚ್ ಮಾಡಿಸಿದ್ರು, ಪತ್ರಿ ಸರೇ ಕರ್ಕೊಂಡು ಹೋಗಿದ್ರು. ಆಮೇಲೆ ಅಲ್ಲಿ ಏನಾಯ್ತು, ಪೋರ್ಟಲ್ ಒಳಗಡೆ ಸಹ ಪತ್ರಿ ಸರು, ಬಾಬಾಜಿ ಅವರು, ಕೃಷ್ಣ ಅವರು ಹಾಗೂ ತುಂಬಾ ಇನ್ನ ಹಲವಾರು ದೇವಾನ ದೇವತೆಗಳೆಲ್ಲ ಆ ಪೋರ್ಟಲ್ ಅಲ್ಲಿ ಇದ್ರು. ಆಮೇಲೆ ಓಕೆ, ಅಲ್ಲಿನ ಟೆಕ್ನಾಲಜಿ ಬಗ್ಗೆ ಹೇಳ್ಬೇಕಂದ್ರೆ ಎಂಟೈರ್ಲಿ ಡಿಫ್ರೆಂಟ್ ಆಗಿತ್ತು ಸರ್. ಅಲ್ಲಿ ಎಲ್ಲ ಸ್ಕ್ರೀನ್ ಟಚ್ ಮೂಮೆಂಟ್ ಅಲ್ಲಿ ನಡೀತಾ ಇತ್ತು. ಈಗ ಇಲ್ಲಿ ಹೊರಗೆ ಏನ್ ನಡೀತಾ ಇತ್ತೋ ಆ ತರದ್ ಅಲ್ವೇ ಅಲ್ಲ, ಎಂಟೈರ್ಲಿ ಡಿಫ್ರೆಂಟ್ ಆದ ಒಂದು ಇದು ಕ್ರಿಯೇಟ್ ಆಗಿತ್ತು ಅಲ್ಲಿ. ಅಲ್ಲಿತ್ತು ಒಟ್ನಲ್ಲಿ ಆ ಪೋರ್ಟಲ್ ಅಲ್ಲಿ ವರ್ಕಿಂಗ್ ಕಂಡೀಷನ್ಸ್ ಆ ತರ ಇತ್ತು ಸರ್. ಮತ್ತೆ ಅಲ್ಲಿದ್ದ ಯಂತ್ರಗಳಾಗಿರ್ಬೋದು ಅಥವಾ ಅಲ್ಲಿನ ಇದು ಯಾವ ತರ ಇತ್ತು ಅಂದ್ರೆ ಎಲ್ಲ ವೈರ್ಲೆಸ್ ಅಲ್ಲಿ ಆಪರೇಟ್ ಮಾಡುವಂಥದ್ದು. ಮತ್ತೆ ಈ ವಸುಂಧರಾ ವಾರಿಯರ್ಸ್ ಅವ್ರಿಗೆ ಪ್ರತಿ ಒಬ್ರಿಗೂ ಒಂದೊಂದ್ ಒಂದೊಂದ್ ಕೆಲ್ಸಗಳು ಕೊಟ್ಟು ಅವ್ರವ್ರ ಕೆಲ್ಸನ ಅವ್ರವ್ರು ನಿರ್ವಹಿಸೋ ತರ ಸೂಚನೆ ಕೊಡಲಾಯ್ತು. ಮತ್ತೆ ಹೇಗೆ ಆಪರೇಟ್ ಮಾಡ್ಬೇಕು ಅನ್ನೋದನ್ನ ಬಾಬಾಜಿ ಅವರು ಎಲ್ರಿಗೂ ಒಂದು ಗೈಡೆನ್ಸ್ ಕೊಟ್ಟು ಆ ರೀತಿಯಾಗಿ ನಾವಲ್ಲಿ ವರ್ಕ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡಿದ್ರು. ಸೊ ಅದ್ರ ತಕ್ಕನಾಗೆ ಎಲ್ರು ಅವ್ರವ್ರಿಗೆ ಏನೇನ್ ಕೆಲಸ ವಹಿಸಿದ್ರು ಆ ಕೆಲ್ಸಗಳನ್ನೆಲ್ಲ ತುಂಬಾ ಫಾಸ್ಟ್ ಆಗಿ ತುಂಬಾ ಅಚ್ಚುಕಟ್ಟಾಗಿ ಎಲ್ಲಾ ವಾರಿಯರ್ಸ್ ನಿಭಾಯಿಸಿದ್ರು ಸರ್. ಎಲ್ಲ ಮಾಡಾದ್ಮೇಲೆ ಹೊರಗಡೆ ವಾಪಸ್ ಎಲ್ಲ ಕೆಲ್ಸಗಳೆಲ್ಲ ಮುಗಿದ್ಮೇಲೆ ವಾಪಸ್ ಬರ್ಲಿಕ್ಕೆ ಪುನಃ ನಮ್ಗೆ ಯಾವ ತರ ಇಲ್ಲಿಂದ ಹೋಗ್ಲಿಕ್ಕೆ ಸ್ಪೇಸ್ ಶಿಪ್ ಎಲ್ಲ ಪ್ರೊವೈಡ್ ಆಗಿ ಕ್ಲೀನ್ ಆಗಿ ಕರ್ಕೊಂಡು ಹೋಗಿದ್ರು, ಅದೇ ತರ ಅಲ್ಲಿಂದ ಏನ್ ಪೋರ್ಟಲ್ ವರ್ಕ್ ಇತ್ತು ಅದನ್ನ ಇನ್ ಮುಂದೆನೂ ನಾವ್ ಅದ್ ಮಾಡ್ಬೇಕಾಗತ್ತೆ. ಸೊ ತಯಾರಿ ತರ ಏನೇನ್ ಬೇಕು ಅದನ್ನೆಲ್ಲ ಕೊಟ್ಟು ಪುನಃ ವಾಪಸ್ ನಮ್ಗೆ ಅದೇ ಸ್ಪೇಸ್ ಶಿಪ್ ಅಲ್ಲಿ ರಿಟರ್ನ್ ಆಗೋ ತರ ಒಂದ್ ವ್ಯವಸ್ಥೆ ಮಾಡಿ ಅಲ್ಲಿದ್ದ ಮಾಸ್ಟರ್ಸ್ ಎಲ್ರು ನಮ್ಮನ್ನ ಬೀಳ್ಕೊಡುಗೆ ಕೊಟ್ಟು ಅಲ್ಲಿಂದ ವಾಪಸ್ ಕಳ್ಸಿದ್ರು ಸರ್. ಆಮೇಲೆ ನಾವು ಪುನಃ ಅದೇ ಸ್ಪೇಸ್ ಶಿಪ್ ಅಲ್ಲಿ ವಾಪಸ್ ಬಂದು ಲ್ಯಾಂಡ್ ಆದ್ವಿ. ಇಷ್ಟು ಒಂದು ವಿಷನ್ ತುಂಬಾ ಕ್ಲಿಯರ್ ಆಗಿ ಬಂತು ಸರ್ ನಿನ್ನೆ.
ಕಂಗ್ರಾಚುಲೇಷನ್ಸ್ ಮೇಡಮ್ ಅನ್ಬೇಕು, ಮಾಸ್ಟರ್ಸ್ ಎಲ್ಲರಿಗೂ ಅನ್ಬೇಕು.
ಎಲ್ರು ಇದ್ರು ಸರ್, ಎಲ್ರು.
Congratulations masters, congratulations, congratulations, congratulations.
Thank you.
Masters, ಇದು ಪೋರ್ಟಲ್ ಧ್ಯಾನ ಮಾಡಿಸ್ಬೇಕು ಅಂತ ಬಂತು. ಆಮೇಲೆ ಯಾರು ಮಾಡಿಸ್ತಾ ಕನ್ನಡದಲ್ಲಿ ನೋಡ್ಲಾಗಿ ಎಲ್ಲಿ PMC ಆಗಲಿ ಏನಾಗ್ಲಿ, ಆದ್ರೆ ಹಿಂದಿ PMCನವರು ಮಾಡಿಸಿದ್ರು. ಆಮೇಲೆ ಇದು ಮಾಡಿಸ್ಬೇಕು ಅಂತ ಬಂದಾಗ ಇದು ಮೂರನೇ ಪೋರ್ಟಲ್ ಧ್ಯಾನ, ಅದ್ಭುತವಾದ ಅನುಭವ ಮಾಸ್ಟರ್ಸ್ ಇದು. ಈಗ ಮೊದಲೊಂದು ಸಂದೇಶ ಬಂದಿತ್ತಲ್ಲ ನಮ್ಗೆ, ವಸುಂಧರಾ ವಾರಿಯರ್ಸ್ ಪೋರ್ಟಲ್ ವಾರಿಯರ್ಸ್ ಆಗಿ ಕೆಲಸ ನಿರ್ವಹಿಸೋ ಸಮಯ ಬರುತ್ತೆ ಅಂತ ನೆನಪಿದೆಯಾ ಮಾಸ್ಟರ್ಸ್ ಹೇಳಿದ್ದು? ಅದು ಈಗ ಮೂರನೇ ಹಂತಕ್ಕೆ ಹೇಗೆ ಪೋರ್ಟಲ್ ವಾರಿಯರ್ಸ್ ಆಗಿ ಅವರನ್ನ ಟ್ರೈನ್ ಮಾಡ್ಲಾಗ್ತಾ ಇದೆ ಅಂತ ಬಂತು ಮಾಸ್ಟರ್ಸ್. ಏನಕ್ಕೆ ಇದೆಲ್ಲ ಮಾಸ್ಟರ್ಸ್ ಸಾಧ್ಯ ಅಂದ್ರೆ, ಏನ್ ಬಂದ್ ಕೂಡ್ತಿರಲ್ಲ ತಪಸ್ಸಿಗೆ, ಏನ್ ಅಪೇಕ್ಷೆ ಇಲ್ಲದೆ ಒಂದು ಆ ತಪಸ್ಸಿನ ಶಕ್ತಿಯನ್ನ ಬೆಳಗಿನ 3 ಗಂಟೆಯಿಂದ 6 ಗಂಟೆವರೆಗೂ ಆ ತಪಸ್ಸಿನ ಶಕ್ತಿಯನ್ನು ಸುಮ್ಮನೆ ಡೈಲಿ ಇನ್ವೆಸ್ಟ್ ಮಾಡ್ತಾ ಬಂದಿದಾರಲ್ಲ, ಏನೇನು ಅಪೇಕ್ಷೆ ಇಲ್ಲದೆ, ಅದೊಂದು ಬಾಲ್ ಆಗಿ ಕ್ರಿಯೇಟ್ ಆಗಿರುತ್ತೆ ಮಾಸ್ಟರ್ಸ್. ಆ ಎನರ್ಜಿ ಇದನ್ನ ರಿಸೀವ್ ಮಾಡಿ ನಿಮ್ಮ ನಿಸ್ಪೃಹತೆ, ನಿಮ್ಮ ಅನಾಸಕ್ತಿ, ನಿಮ್ಮ ಪ್ರತಿಫಲಾಪೇಕ್ಷೆ ಇಲ್ಲದ ಈ ಧ್ಯಾನ ಸೇವೆ ಒಂದು ಮೊಟ್ಟ ಮೊದಲು ನೀವೆಲ್ಲ ಬಂದ್ ಕೂಡ್ತಾ ಇರುವಂತದ್ದು ಯಾವ್ದು ಗೊತ್ತಾ? ಆರಂಭದಿಂದ ಏನ್ ನಾನು ಧ್ಯಾನ ಮಾಡ್ತೇನೋ ಅದು ವಸುಂಧರಾ ಮಾತೆಗೆ. ನಾನು ಮಾಡಿದ ಧ್ಯಾನ ವಸುಂಧರಾ ಮಾತೆ. ನೀವು ಏನೇನು ಅಪೇಕ್ಷೆ ಮಾಡದೆ ಆ ಧ್ಯಾನವನ್ನ ಇನ್ವೆಸ್ಟ್ ಮಾಡಿದ್ರಲ್ಲ ಮಾಸ್ಟರ್ಸ್, ಆ ಇನ್ವೆಸ್ಟ್ನ ಫಲ ಇದು. ಆ ಇನ್ವೆಸ್ಟ್ನ ಫಲ ಆಗಿರ್ಬೋದು ಮಾಸ್ಟರ್ಸ್. ಈಗ ಬೆಳಗಿನ ಜಾವ ಸುಮಾರು ಜನ ಮಾಸ್ಟರ್ಸ್ 2, 2:30ಗೆನೆ ಧ್ಯಾನಕ್ಕೆ ಕೂತ್ಕೊಳ್ಳುವಾಗ 3 ಗಂಟೆಗೆ ಆನ್ ಮಾಡ್ಲಿಕ್ಕೆ ಆಗದೆ ಇರ್ಬೋದು. ಏನೇನೋ ಅಗತ್ಯ ಇಲ್ಲ. ನಿಮ್ಗೆ ಯಾವಾಗ ಧ್ಯಾನದಿಂದ ಎಚ್ಚರ ಆಗುತ್ತೋ ಆವಾಗ ಜಾಯಿನ್ ಆಗಿ. ಆದ್ರೆ ಜಾಯಿನ್ ಆಗೋದೇ ಲೇಟ್ ಆಗ್ತಿದ್ರೆ ಆದಷ್ಟು ಬೇಗ ಜಾಯಿನ್ ಆಗೋದಕ್ಕೆ ಶುರು ಮಾಡಿ. ಇದೇನು ಇನ್ವೆಸ್ಟ್ಮೆಂಟ್ ಇದೆಯೋ ಇದನ್ನ ಹಾಗೆ ಮಾಡ್ತಾ ಹೋಗೋಣ ಮಾಸ್ಟರ್ಸ್. ಬರೋದು, ಧ್ಯಾನ ಶಕ್ತಿಯನ್ನ ಹಾಕೋದು, ಸುಮ್ಮನೆ ಧನ್ಯವಾದ ಹೇಳಿ ಬರೋದು. ಮಾಸ್ಟರ್ಸ್, ತಮಗೊಂದು ಗಮನಕ್ಕೆ ಬಂತ, ಪ್ರತಿಫಲ ಅಪೇಕ್ಷೆ ಇಲ್ಲದೆ ಮಾಡಿದ ಸೇವೆ ಯಾವ ರೀತಿ ಯಾವ ಮಟ್ಟದಲ್ಲಿ ಅದು ಫಲ ಕೊಡುತ್ತೆ ಅಂತ ನಮಗೆ ಅಂದಾಜಿಲ್ಲ. ಮತ್ತೆ ಇಂಥದೊಂದು ಫಲ ಇದೆ ಅಂತ ಅಪೇಕ್ಷೆ ಇಟ್ಕೊಂಡು ಮಾಡಿದ್ದಲ್ಲ ಇದು.
ಯಾರಿಗೂ ಊಹೆನೂ ಇರಲಿಲ್ಲ ಮುಂದೊಂದು ಇಂಥ. ನೋ ನೋ, ಸುಮ್ಮನೆ ಒಂದು ಅಪೇಕ್ಷೆ ಏನಂದ್ರೆ ಮಾಸ್ಟರ್ಸ್, ನಿರಪೇಕ್ಷ ಸ್ಥಿತಿ ಅಂತ, ಏನೇನೋ ಅಪೇಕ್ಷೆ ಇಲ್ಲದೆ ಧ್ಯಾನ ಮಾಡೋಣ. ಮಾತೆಗೆ ಇದೊಂದು ಎನರ್ಜಿ ಹಾಕೋಣ, ವಸುಂಧರ ಮಾತೆಗೆ ಇದೊಂದು ಎನರ್ಜಿ ಕೊಡೋಣ, ಒಂದು ಕೃತಜ್ಞತೆಯಿಂದ ಧ್ಯಾನ ಸ್ಥಿತಿಯಲ್ಲಿರೋಣ. ಇದು ಬಿಟ್ಟರೆ ಮತ್ತಿನ್ನೇನು ಅಪೇಕ್ಷಿಸಲಿಲ್ಲ. ಇದು ಬಿಟ್ಟರೆ ಮತ್ತಿನ್ನೇನು ಅಪೇಕ್ಷಿಸಲಿಲ್ಲ. ಆ ನಿಮ್ಮ ಅಪೇಕ್ಷಾರಹಿತ ಸ್ಥಿತಿಗೆ, ಆ ನಿಮ್ಮ ಕೃತಜ್ಞತಾ ಭಾವಕ್ಕೆ, ಆ ನಿಮ್ಮ ಧ್ಯಾನ ಸ್ಥಿತಿಗೆ ಆತ್ಮಪೂರ್ವಕ ಪ್ರಣಾಮ. Thank you, thank you, thank you, thank you, thank you so much. Thank you madam, thank you so much. Yes, ಹೇಳಿ ಮಾಸ್ಟರ್, ಮತ್ತೇನಾದ್ರು ಶೇರ್ ಮಾಡ್ಬೇಕು? ನನಗನ್ಸುತ್ತೆ ಇವತ್ತಿಷ್ಟು ಸಾಕು. ಇದು ಒಂದು ಅನುಭವನ ಎಲ್ಲರೂ ಅರಗಿಸಿಕೊಳ್ತಾ ಅರಗಿಸಿಕೊಳ್ತಾ ಇವತ್ತಿಷ್ಟೇ ಸಾಕು. ನಾಳೆ ನೋಡೋಣ. Okay, thank you, thank you, thank you, thank you so much masters. ನಾಳೆ ಮತ್ತೆ ಭೇಟಿ ಆಗೋಣ. ನಮಸ್ಕಾರ. ಪ್ರಜ್ಞಾನ.